ಯುಕ್ತಾಹಾರ ವಿಹಾರಸ್ಯ
ಯುಕ್ತಾಹಾರ ವಿಹಾರಸ್ಯ ಯುಕ್ತಾಹಾರ ವಿಹಾರಸ್ಯ
ಯುಕ್ತಚೇಷ್ಟಸ್ಯ
ಯುಕ್ತಚೇಷ್ಟಸ್ಯ ಯುಕ್ತಚೇಷ್ಟಸ್ಯ
ಕರ್ಮಸು
ಕರ್ಮಸು ಕರ್ಮಸು
ಯುಕ್ತಸ್ವಪ್ನಾವಬೋಧಸ್ಯ
ಯುಕ್ತಸ್ವಪ್ನಾವಬೋಧಸ್ಯ ಯುಕ್ತಸ್ವಪ್ನಾವಬೋಧಸ್ಯ
ಯೋಗೋ ಭವತಿ
ಯೋಗೋ ಭವತಿ ಯೋಗೋ ಭವತಿ
ದುಃಖಃ
ದುಃಖಃ ದುಃಖಃ.
ಯುಕ್ತಾಹಾರ ವಿಹಾರಸ್ಯ
ಯುಕ್ತಾಹಾರ ವಿಹಾರಸ್ಯ ಯುಕ್ತಾಹಾರ ವಿಹಾರಸ್ಯ
ಯುಕ್ತಚೇಷ್ಟಸ್ಯ ಕರ್ಮಸು
ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತಚೇಷ್ಟಸ್ಯ ಕರ್ಮಸು
ಯುಕ್ತಸ್ವಪ್ನಾವಬೋಧಸ್ಯ
ಯುಕ್ತಸ್ವಪ್ನಾವಬೋಧಸ್ಯ ಯುಕ್ತಸ್ವಪ್ನಾವಬೋಧಸ್ಯ
ಯೋಗೋ ಭವತಿ ದುಃಖಃ
ಯೋಗೋ ಭವತಿ ದುಃಖಃ ಯೋಗೋ ಭವತಿ ದುಃಖಃ.
ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು
ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು
ಯುಕ್ತಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ.
ಯುಕ್ತಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ. ಯುಕ್ತಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ.
ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ.
ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ. ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ.
ಆಹಾರ ಹಿತಮಿತವಾಗಿರ್ಬೇಕು, ಹಾಗೆ ನಿದ್ದೆಯು ಹಿತಮಿತವಾಗಿರ್ಬೇಕು. ಅದಕ್ಕೆ ಹಿಂದೆ ಎಲ್ಲ ಹೇಳೋರು ಹಿತಭುಕ್ ಮಿತಭುಕ್ ಅಂತ. ಏನು ತಿಂದ್ರೂ ಹಿತವಾದ ಆಹಾರ, ಹೆಚ್ಚು ಖಾರವಲ್ಲದ್ದು, ಹುಳಿ ಉಪ್ಪು ಖಾರ ಜಾಸ್ತಿ ಅಲ್ಲದ್ದು, ಹಾಗೆ ಮಿತವಾಗಿ. ಅಂದ್ರೆ ಆಹಾರ ಎಷ್ಟು ಸಾತ್ವಿಕವಾಗಿರುತ್ತೋ ಅಷ್ಟು ಮನಸ್ಸು ಸತ್ಸಂಗದಲ್ಲಿ ಸದ್ವಿಚಾರದಲ್ಲಿ ಯಾವಾಗ್ಲೂ ಇರತ್ತೆ ಅಂತ. ಅದಕ್ಕೆ ಭಗವಂತ ಹೇಳಿರೋದು ಆಹಾರ ಮತ್ತೆ ನಿದ್ದೆ, ಅದಕ್ಕೆ ಇಷ್ಟು ಪರಿಮಾಣ ಅಂತಿರತ್ತೆ, ಅಷ್ಟೇ ಇರಬೇಕು, ಹೆಚ್ಚು ಆಗ್ಬಾರ್ದು ಕಮ್ಮಿಯೂ ಆಗ್ಬಾರ್ದು ಅಂತ. ಹಾಗೆ ಮುಂದೆ ಯೋಗವ ಯೋಗವನ್ನ ದಕ್ಕಿಸಿಕೊಳ್ಳಬೇಕಾದ್ರೆ ಹೇಗಿರ್ಬೇಕು, ಹೇಗಿದ್ರೆ ಯೋಗ ನಮಗೆ ದಕ್ಕತ್ತೆ ಅಂತ ಹೇಳ್ತಾ ಹೋಗ್ತಾನೆ. ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ. ಆಚಾರ್ಯರು ಭಾಷ್ಯವನ್ನು ಬರೀತಾರೆ, ಯುಕ್ತಾಹಾರ ವಿಹಾರಸ್ಯ ಆಹ್ರಿಯತೆ ಇತಿ ಆಹಾರಃ ಅನ್ನಂ ವಿಹರಣಂ ವಿಹಾರಃ ಪಾದಕ್ರಮಃ ತೌ ಯುಕ್ತೌ ನಿಯತ ಪರಿಮಾಣೌ ಯಸ್ಯ ಸಹ ಯುಕ್ತಾಹಾರ ವಿಹಾರಃ ತಸ್ಯ ತಥಾ ಯುಕ್ತ ಚೇಷ್ಟಸ್ಯ ಯುಕ್ತಾ ನಿಯತಾ ಚೇಷ್ಟಾ ಯಸ್ಯ ಕರ್ಮಸು ತಸ್ಯ ತಥಾ ಯುಕ್ತ ಸ್ವಪ್ನಾವಬೋಧಸ್ಯ ಯುಕ್ತೌ ಸ್ವಪ್ನಶ್ಚ ಅವಬೋಧಶ್ಚ ತೌ ನಿಯತಕಾಲೌ ಯಸ್ಯ ತಸ್ಯ. ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗಿನಃ ಯೋಗಃ ಭವತಿ ದುಃಖಃ. ದುಃಖಾನಿ ಸರ್ವಾಣಿ ಹಂತಿ ಇತಿ ದುಃಖಃ ಸರ್ವ ಸಂಸಾರ ದುಃಖಕ್ಷಯಕೃತ್ ಯೋಗೋ ಭವತಿ ಇತ್ಯರ್ಥಃ ಅಂತಾರೆ. ಏನು ಹೀಗಂದ್ರೆ, ಯುಕ್ತಾಹಾರ ವಿಹಾರನಾದವನಿಗೆ ಅಂದ್ರೆ ಒಳಗೆ ತೆಗೆದುಕೊಳ್ಳಲ್ಪಡುವ ಪಡುತ್ತೆ ಆದ್ರಿಂದ ಅನ್ನವನ್ನ ಆಹಾರ ಅಂತ ಕರೆಯೋದು. ವಿಹರಿಸೋದು ವಿಹಾರ. ಏನೆಲ್ಲಾದ್ರಲ್ಲೂ ಹಾರ ಹಾರ. ಅದಕ್ಕೆ ಸಂಸ್ಕೃತ ವ್ಯಾಕರಣದಲ್ಲಿ ಒಂದು ಹೇಳ್ತಾರೆ, ಉಪಸರ್ಗೇಣ ಧಾತ್ವರ್ಥೋ ಬಲಾದನ್ಯತ್ರ ನೀಯತೆ ಪ್ರಹಾರ ಹಾರ ಸಂಹಾರ ವಿಹಾರ ಪರಿಹಾರವತ್. ಈ ಶಬ್ದಗಳು ಏನಿದೆ, ಹಾರ ವಿಹಾರ, ಇದಕ್ಕೆಲ್ಲಾನು ಹಾರ ಅನ್ನೋ ಶಬ್ದಕ್ಕೆ ವಿ ಪ್ರ ಇದೆಲ್ಲಾನು ಉಪಸರ್ಗಗಳು. ಆ ಒಂದೊಂದು ಪದಗಳು ಆ ಹಾರ ಇದಕ್ಕೆಲ್ಲಾನು ಒಂದೊಂದು ಹಾಗೆ ಬಂದು ಸೇರ್ಕೊಂಡಾಗ ಆ ಒಂದು ಅರ್ಥವನ್ನ ಬೇರೆ ಕಡೆಗೆ ತಗೊಂಡು ಹೋಗುತ್ತೆ. ಏನು ಹಾಗಂದ್ರೆ, ಹಾರ ಅದಕ್ಕೆ ವಿ ಸೇರ್ಸಿದ್ರೆ ವಿಹಾರ, ಪ್ರ ಸೇರ್ಸಿದ್ರೆ ಪ್ರಹಾರ, ಪರಿ ಸೇರ್ಸಿದ್ರೆ ಪರಿಹಾರ, ಹೀಗೆ ಆಗ್ತಾ ಹೋಗುತ್ತೆ. ಇಲ್ಲಿ ವಿಹರಿಸೋದು, ವಿಹಾರ ಅಂದ್ರೆ ಓಡಾಡೋದು, ಇವೆರಡೂ ಯುಕ್ತವಾಗಿ ಅಂದ್ರೆ ಗೊತ್ತಾದ ಸರಿಯಾದ ಪರಿಮಾಣದಲ್ಲಿ ಯಾರಿಗಿದೆಯೋ ಅವನು ಯುಕ್ತಾಹಾರ ವಿಹಾರ ಅಂತ. ಅಂಥವನಿಗೆ ಹಾಗೆ ಕರ್ಮಗಳಲ್ಲಿ ಯುಕ್ತ ಚೇಷ್ಟನಾಗಿರೋನಿಗೆ ಅಂದ್ರೆ ಯಾರಿಗೆ ಪ್ರಯತ್ನವು ಕರ್ಮಗಳಲ್ಲಿ ಯುಕ್ತವಾಗಿದೆಯೋ, ಗೊತ್ತಾದ ಪರಿಮಿತಿ ಉಳ್ಳದ್ದಾಗಿದೆಯೋ, ಹಾಗೆ ಯುಕ್ತ ಸ್ವಪ್ನಾವಬೋಧನಿಗೆ, ಕನಸು ಎಚ್ಚರವು ಇವೆರಡೂ ಸ್ವಪ್ನಾವಬೋಧಗಳು ಅಂತ ಹೇಳ್ತಾರೆ. ಅವೆರಡೂ ಇಂತಿಷ್ಟು ಅಂತ ಗೊತ್ತಾಗಿರೋ ಕಾಲದಷ್ಟು ಯಾರಿಗೆ ತಿಳುವಳಿಕೆ ಇರುತ್ತೋ ಅವನಿಗೆ ಅಂತ. ಅಂದ್ರೆ ಇಲ್ಲಿ ಆಹಾರವನ್ನ ಒಳಗೆ ನಾವು ಯಾವುದನ್ನ ತಗೋತೀವಿ ಅದು ಆಹಾರ. ಅನ್ನವನ್ನ ನಾವು ತಗೊಳ್ಳೋದ್ರಿಂದ ಅದು ಆಹಾರ ಅಂತ ಅನ್ನಿಸ್ಕೊಂಡಿದೆ. ಹೊರಗಡೆ ನಾವು ಓಡಾಡೋದ್ರಿಂದ ಅದು ವಿಹಾರ ಅಂತ ಆಗತ್ತೆ. ಹಾಗೆ ಗೊತ್ತಾದ ರೀತಿಯಲ್ಲಿ ಅದಷ್ಟು ಇಂತಿಷ್ಟು ಪರಿಮಾ ಪರಿಮಾಣ ಅಂತ ಯಾರು ಯುಕ್ತಾಹಾರ ವಿಹಾರಿಯಾಗಿರ್ತಾನೋ ಅಂಥವನನ್ನ ಯೋಗಿ ಅಂತ ಕರೀತಾರೆ. ಹಾಗೆ ಇಂತಿಂಥ ಕರ್ಮಗಳಲ್ಲಿ ಯುಕ್ತ ಚೇಷ್ಟನಾಗಿರೋನಿಗೆ ಪ್ರಯತ್ನ ಅವನಿಗೆ ಅದು ಇಷ್ಟಿಷ್ಟು ಪ್ರಯತ್ನ ಇಂತಿಂತದಕ್ಕೆ ಹಾಕಬೇಕು ಈ ಕರ್ಮಗಳಿಗೆ ಅಂತ ಅವನಿಗೆ ತಿಳುವಳಿಕೆ ಇರುತ್ತೆ ಯೋಗಿಯಾದವನಿಗೆ. ಅದಕ್ಕೆ ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಕರ್ಮಗಳಲ್ಲಿ ಯುಕ್ತ ಚೇಷ್ಟನಾಗಿ ಯುಕ್ತ ಸ್ವಪ್ನಾವಬೋಧನಾಗಿ ಇರೋ ಯೋಗಿಗೆ ದುಃಖನಾಶವಾದ ಯೋಗ ಉಂಟಾಗತ್ತೆ. ದುಃಖ ಅಂತ ಪದಪ್ರಯೋಗ ಮಾಡ್ತಾನೆ ಭಗವಂತ. ದುಃಖಗಳೆಲ್ಲವನ್ನೂ ನಾಶ ಮಾಡೋದ್ರಿಂದ ಮತ್ತೆ ಸಂಸಾರದ ದುಃಖಗಳೆಲ್ಲವನ್ನು ಯೋಗ ನಾಶಗೊಳಿಸುತ್ತೆ ಅಂತ ಇಲ್ಲಿ ಅರ್ಥ ಹೇಳಬಹುದು. ಅದಕ್ಕೆ ಏನ್ ಹೇಳ್ದಾಗಾಯ್ತು, ಪ್ರತಿಯೊಂದು ಒಬ್ಬ ಯೋಗಾರೂಢನಾಗಿರ್ತಾನೆ ಅಂತ ಅಂದ್ರೆ ಅವನು ಈ ಎಲ್ಲದಕ್ಕೂ ಬದ್ಧನಾಗಿರಬೇಕು. ಆಹಾರ, ವಿಹಾರ, ಆಮೇಲಿಂದ ಆ ಎಷ್ಟು ನಿದ್ದೆ ಎಲ್ಲ ಪ್ರತಿಯೊಂದು ಸಮ ಪ್ರಮಾಣದಲ್ಲಿ ಇರಬೇಕು. ಅವನಿಗೆ ಇಷ್ಟೇ ಇರಬೇಕು, ಹೀಗೆ ಇರಬೇಕು ಅನ್ನೋ ನಿಯಮಗಳನ್ನ ಅವನ್ನ ಪಾಲಿಸ್ತಾ ಇರಬೇಕು. ಅಂಥವನಿಗೆ ಮಾತ ಮಾತ್ರ ಆ ಯೋಗ ಅನ್ನೋದು ಸಿದ್ಧಿಸತ್ತೆ. ಅವನು ಆಗ ಮಾತ್ರ ಅದನ್ನೆಲ್ಲ ಪಾಲಿಸಿದ್ರೆ ಮಾತ್ರ ಅವನು ಯೋಗಯುಕ್ತನಾಗ್ತಾನೆ, ಯೋಗಾರೂಢನಾಗ್ತಾನೆ.
ಸದ್ವಿಚಾರ ಯಾವಾಗ್ಲೂ ಅವನ ಮನಸ್ಸಿನಲ್ಲಿ ಬರ್ತಾ ಇರಬೇಕು. ಅದಕ್ಕೆ ಏನ್ ಮಾಡ್ಬೇಕು? ಧ್ಯಾನ ಚೆನ್ನಾಗಿರ್ಬೇಕು. ಧ್ಯಾನ ಸರಿಯಾಗಿ ಅವನು ಮಾಡ್ಬೇಕು ಅಂದ್ರೆ ಆಸನದಿಂದ ಆಹಾರದವರೆಗೂ ಎಲ್ಲವೂ ಸರಿಯಾಗಿ ಇರಬೇಕು. ನಿಯಮಗಳನ್ನ ಅವನು ಪಾಲಿಸ್ಬೇಕು. ಆಗ ಮಾತ್ರ ಯಾವುದ್ರಲ್ಲೂ ಅವನಿಗೆ ತೊಡಕುಂಟಾಗಲ್ಲ ಅಂತ ಹೇಳ್ತಾನೆ ಭಗವಂತ. ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ನಮಸ್ಕಾರ.